ನಗರದ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಪತ್ರಿಕಾ ಭವನ ಕಟ್ಟಡದ ನವೀಕರಣ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರ ಪ್ರದೇಶ ಅಭಿವೃದ್ಧಿ ಯೋಜನೆಯ 10 ಲಕ್ಷ ರೂಪಾಯಿ ಅನುದಾನದಲ್ಲಿ ಮಂಜೂರಾದ ಕಾಮಗಾರಿಗೆ ಇಂದು ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ರಿಪೋರ್ಟರ್ಸ್ ಗಿಲ್ಡ್ ಮೂಲಕ ಪತ್ರಕರ್ತರು ಜನರ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವ ಮಹತ್ವದ ಕೆಲಸ ಮಾಡುತ್ತಿದ್ದು, ಗಿಲ್ಡ್ ಕಟ್ಟಡ ಆಧುನೀಕರಣದ ಅವಶ್ಯಕತೆ ಇರುವುದನ್ನು ಮನಗಂಡು ಈ ಕಾಮಗಾರಿಯನ್ನು ಮಂಜೂರು ಮಾಡಲಾಗಿದೆ. ಇದನ್ನು ಸದುಪಯೋಗ ಮಾಡಿಕೊಳ್ಳಬೇಕೆಂದು ಹೇಳಿದ ಅವರು, ಅನುದಾನ ಕೊರತೆಯಾದಲ್ಲಿ ಮತ್ತಷ್ಟು ಅನುದಾನ ಮಂಜೂರು ಮಾಡುವುದಾಗಿ ಭರವಸೆ ನೀಡಿದರು. ಕಳೆದ ಒಂದು ವರ್ಷದಲ್ಲಿ ಹತ್ತಾರು ಯೋಜನೆಗಳ ಮೂಲಕ ಜಿಲ್ಲೆಯ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಗಿಲ್ಡ್ ಅಧ್ಯಕ್ಷ ವಿಜಯ್ ಜಾಗಟಗಲ್ ಮಾತನಾಡಿ, ಪತ್ರಿಕಾ ಭವನ ಹಳೆಯದಾಗಿದೆ, ಅದನ್ನು ಪ್ರಸ್ತುತ ಅಗತ್ಯಕ್ಕೆ ತಕ್ಕಂತೆ ನವೀಕರಣ ಮಾಡುವ ಉದ್ದೇಶದಿಂದ ವಸಂತ್ ಕುಮಾರ್ ಅವರಿಗೆ ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿದಾಗ ಅದಕ್ಕೆ ತಕ್ಷಣ ಸ್ಪಂದಿಸಿದರು ಎಂದರು.
ದೋಸ್ತ, ಇನ್ನ ಮುಂದೆ ಹೋಗ್ಬೇಕು.
ರಾಜ್ಯದಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಪತ್ರಿಕಾ ಭವನ ರಾಯಚೂರಿನಲ್ಲಿ ಕೂಡ ಇರುವುದು ಹೆಮ್ಮೆಯ ವಿಷಯ. ಈ ಒಂದು ಹಿನ್ನೆಲೆಯಲ್ಲಿ ಕಳೆದ 25 ವರ್ಷಗಳ ಹಿಂದೆ ಈ ಸ್ಥಳವನ್ನು ಒಂದು ಪತ್ರಿಕಾ ಭವನ ಕಟ್ಟಬೇಕು, ಇಲ್ಲಿ ಪತ್ರಿಕಾಗೋಷ್ಠಿಗಳು ಇಲ್ಲೇ ನಡಿಬೇಕು, ಪತ್ರಕರ್ತರು ತಮ್ಮ ವರದಿಗಳನ್ನು ಇಲ್ಲಿಂದಲೇ ರವಾನಿಸಬೇಕು ಎನ್ನುವಂಥ ಯೋಚನೆಯನ್ನು ಇಟ್ಟುಕೊಂಡು ಆಗಿನ ಸಂದರ್ಭದಲ್ಲಿ ನಾನು ಕೂಡ ನಗರಸಭೆ ಸದಸ್ಯನಾಗಿದ್ದೆ. ಅದು ಬಹುಶಃ ಎಂ ಈರಣ್ಣವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಈ ಪ್ರಸ್ತಾವನೆ ಸಭೆಯ ಮುಂದೆ ಬಂತು. ಸಭೆಯಲ್ಲಿ ನಾವೆಲ್ಲರೂ ಕೂಡ ಒಕ್ಕೂರಿನಿಂದ ಒಮ್ಮತದಿಂದ ಈ ಸ್ಥಳವನ್ನು ನಾವು ಪತ್ರಿಕಾ ಭವನ ಕಟ್ಟಲಿಕ್ಕೆ ಕೊಡಬೇಕು ಎನ್ನುವಂಥ ನಿರ್ಣಯದ ಹಿನ್ನೆಲೆಯಲ್ಲಿ ಇವತ್ತು ಕಟ್ಟಡ ಇವತ್ತು ತೆರೆ ಎತ್ತಿ ನಿಂತಿದೆ. ಇವತ್ತು ಅದಕ್ಕೆ ಸಹಕಾರಿಯಾಗಿ ಸ್ಥಳವೊಂದೇ ಸಿಕ್ಕರೆ ಸಾಲದು, ಕಟ್ಟಡ ನಿರ್ಮಾಣ ಆಗಬೇಕು, ಸುಸಜ್ಜಿತವಾದ ಮೂಲಭೂತ ಸೌಕರ್ಯಗಳು ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಆಗಿನ ಎಲ್ಲ ಜನಪ್ರತಿನಿಧಿಗಳು, ವೆಂಕಟೇಶ್ ನಾಯ್ಕ ಅವರು, ಧರ್ಮಸಿಂಗ್ ಸಾಹೇಬರು, ಬೋಸರಾಜ್ ಅವರು ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಈ ಕಟ್ಟಡ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಸಹಕಾರಿಯಾಗಿದ್ದಾರೆ ಅನ್ನೋ ಮಾತನ್ನು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಭಾಳ 25 ವರ್ಷಗಳಿಂದ ಬದಲಾವಣೆಗಳಾಗಿವೆ. ಏನು ಆಧುನಿಕ ಪ್ರಪಂಚದಲ್ಲಿ ಸವಲತ್ತುಗಳು ಬೆಳೆದಂತೆಲ್ಲ ಆಧುನಿಕ ಪರಿಕರಗಳು ಹೆಚ್ಚು ಹೆಚ್ಚು ಬೇಕಾಗ್ತವೆ. ದಿನದಿಂದ ದಿನಕ್ಕೆ ಅವು ಹೊಸ ರೂಪವನ್ನು ತಾಳಿಕೊಂಡು ಹೊಸ ಒಂದು ಆವಿಷ್ಕರಣೆಯನ್ನು ಮಾಡುವ ಹಿನ್ನೆಲೆಯಲ್ಲಿ ಪ್ರತಿಯೊಂದು ವ್ಯವಸ್ಥೆ ಕೂಡ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಕೂಡ ನಾವು ನಮ್ಮನ್ನು ನಾವು ಮುಂದಕ್ಕೆ ತೆಗೆದುಕೊಂಡು ಅದರ ಜೊತೆಗೆ
ಈ ಒಂದು ಸಂಸ್ಥೆ, ಈ ಒಂದು ಸಂಘ ಹುಟ್ಟಿ 25 ವರ್ಷಗಳಾಗಿದೆ. ಅದರ ಹಿನ್ನೆಲೆಯಲ್ಲಿ ಬೆಳ್ಳಿ ಮಹೋತ್ಸವವನ್ನು ಸಂಘ ಆಚರಿಸುವಂಥ ಒಂದು ಸಂಭ್ರಮದಲ್ಲಿದೆ. ಈ ಒಂದು ಹಿನ್ನೆಲೆಯಲ್ಲಿ ತುಂಬ ಏನು 25 ವರ್ಷದ ಕಟ್ಟಡ, ಅದಕ್ಕೆ ಒಂದಷ್ಟು ಏನು ಒಂದು ಆಧುನೀಕರಣ ಬೇಕಾಗಿತ್ತು. ಹಾಗಾಗಿ ನಾವು ವಸಂತ್ ಕುಮಾರ್ ಸರ್ ಅವ್ರನ್ನ ಭೇಟಿಯಾದಾಗ ಅವರು ಮರು ಮಾತಾಡದೇನೆ ನಮಗೆ ಆಯ್ತು, ಏನು ಕೆಲಸ ಮಾಡ್ತೀರಿ ಮಾಡಿ ಅನ್ನುವಂಥದ್ದು ಆಶ್ವಾಸನೆಯನ್ನು ಕೊಟ್ಟು, ಆಯ್ತು ಅನುದಾನನೂ ಕೊಡ್ತೀನಿ ಅನ್ನುವಂಥದ್ದು ಹೇಳಿದ್ರು. ಇದಕ್ಕೆ ನಮ್ಮ ರಜಾಕ್ ಉಸ್ತಾದ್ ಸರ್ ಅವರು ಸಹಕಾರವನ್ನು ನೀಡಿದರು. ಬಸವರಾಜ್ ಅವರು ಕೂಡ ಆ ಸಂದರ್ಭದ ಜೊತೆಯಲ್ಲಿದ್ದರು. ಜೊತೆಗೆ ಏನಂತ ಹೇಳಿದ್ರೆ, ಯಾಕೆ ಬೇಕು ಆಧುನೀಕರಣ ಅನ್ನುವಂಥದ್ದು, ಜೊತೆಗೆ ನಮ್ಮ ಪ್ರೆಸ್ ಕ್ಲಬ್ಗೂ ಕೂಡ ಒಂದಷ್ಟು ಆದಾಯ ಇದ್ದಾಗಲೂ ಕೂಡ ನೀವೇ ಮಾಡ್ಕೊಳ್ಬೋದಲ್ಲ, ನಿಮ್ಮ ಪತ್ರಿಕಾಗೋಷ್ಠಿಯ ಒಂದು ಫೀಸ್ ಏನಿದೆ ಅದನ್ನ ಜಾಸ್ತಿ ಮಾಡಿ ಮಾಡ್ಕೊಳ್ಬೋದಲ್ಲ ಅನ್ನುವಂಥ ಸಲಹೆಯನ್ನು ಕೂಡ ಆ ಸಂದರ್ಭದಲ್ಲಿ ವಸಂತ್ ಸರ್ ಕೊಟ್ಟರು. ಆದ್ರೆ ನಮ್ಮ ಇಡೀ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಫೀಸನ್ನ ಎಲ್ಲಾದ್ರೂ ಪತ್ರಿಕಾಗೋಷ್ಠಿಗೆ ತಗೊಳ್ತಾರೆ ಅಂದ್ರೆ ಅದು ರಾಯಚೂರಿನಲ್ಲಿ ಮಾತ್ರ. ಯಾವುದೇ ಜಿಲ್ಲೆಗೆ ಹೋದ್ರೂ ಕೂಡ 1,000 ರೂಪಾಯಿಗಿಂತ ಕಡಿಮೆ ಎಲ್ಲೂ ಇಲ್ಲ, ಯಾವುದೇ ಜಿಲ್ಲೆಯಲ್ಲೂ ಇಲ್ಲ. ಆದ್ರೆ ಯಾಕೆ ಇಲ್ಲಿ ನಾವು ಕಡಿಮೆ ಅಂದ್ರೆ, ಇಲ್ಲಿ ಎಲ್ಲರೂ ಶ್ರೀಮಂತರೇ ಪತ್ರಿಕಾಗೋಷ್ಠಿಗಳನ್ನ ಮಾಡಲ್ಲ. ಇಲ್ಲಿ ಮುಖ್ಯವಾಗಿ ಪತ್ರಿಕಾಗೋಷ್ಠಿ ಮಾಡುವಂಥವ್ರು ಸಮಸ್ಯೆಗಳಿರ್ತವ್ರು, ಬಡವರು, ತುಳಿತಕ್ಕೊಳಗಾದಂಥವ್ರು ಅಂಥವ್ರು ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅತ್ಯಂತ ಕಡಿಮೆಯ ಒಂದು ದರವನ್ನು ಇಟ್ಟಿದ್ದೀವಿ. ರಾಜಕಾರಣಿಗಳಿಗೆ 1,000 ಇಟ್ಟಿದ್ದೀವಿ. ರಾಜಕೀಯ ಪಕ್ಷಗಳಿಗೆ 1,000 ರೂಪಾಯಿ ಇಟ್ಟಿದ್ದೀವಿ. ಅದರ ಜೊತೆ ಜೊತೆಗೆ ಸಾಕಷ್ಟು ಕೆಲಸಗಳನ್ನು ಕೂಡ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಮಾಡ್ಕೊಂಡು ಬಂದಿದೆ. ನಮ್ಮ ಎಲ್ಲಾ ಪತ್ರಕರ್ತರಿಗೆ, ನಮ್ಮ ಗಿಲ್ಡ್ ಸದಸ್ಯರು ಅಂತಲ್ಲ, ನಗರದ ಎಲ್ಲಾ ಪತ್ರಕರ್ತರಿಗೆ ಆ ಏನು ಆಕ್ಸಿಡೆಂಟಲ್ ವಿಮೆ ಇರ್ಬೋದು, ಈ ಥರದ ಕಷ್ಟದ ಸಂದರ್ಭಗಳಲ್ಲಿ ಅವರಿಗೆ ಆರ್ಥಿಕ ಸಹಾಯ ಮಾಡುವಂಥದ್ದು ಇರ್ಬೋದು, ಜೊತೆಗೆ ಬೇರೆ ಬೇರೆ ಕ್ರೀಡಾ ಚಟುವಟಿಕೆಗಳಲ್ಲಿ ಎಲ್ಲರನ್ನೂ ಕೂಡ ತೊಡಗಿಸ್ಕೊಳ್ಳುವ ಮೂಲಕ ಎಲ್ಲರನ್ನೂ ಒಂದು ರೀತಿಯಲ್ಲಿ ಒಂದು ಅವರೆಲ್ಲ ಅಂದ್ರೆ ಪತ್ರಿಕೋದ್ಯಮದ ಜೊತೆಗೆ ಬೇರೆ ಚಟುವಟಿಕೆಗಳನ್ನು ಕೂಡ ಅವರು ಸಹಭಾಗಿಯಾಗುವ ರೀತಿಯಲ್ಲಿ ಅನೇಕ ಚಟುವಟಿಕೆಗಳನ್ನ ಗಿಲ್ಡ್ ಮಾಡ್ಕೊಂಡು ಬಂದಿದೆ.
ಹಲವು ಸಾಮಾಜಿಕ ಕಾರ್ಯಗಳ ಮೂಲಕ ಮನೆ ಮಾತಾಗಿರುವ ದಾರಿದೀಪ ಸಂಸ್ಥೆಯ ವತಿಯಿಂದ ಮಹಾದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ 7ನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ಅನ್ನದಾಸೋಹ ಹಾಗೂ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಸದಸ್ಯೆಯಾದ ಅಶ್ವಿನಿ ಅವರು ತಿಳಿಸಿದರು.
ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದವರು, ದಾರಿದೀಪ ಸಂಸ್ಥೆಯ ಹಲವು ದಿನಗಳಿಂದ ಸಾಮಾಜಿಕ ಚಟುವಟಿಕೆಗಳನ್ನು ಕೈಗೊಳ್ಳುತ್ತಾ ಬಂದಿದ್ದು, ಈ ಹಿನ್ನೆಲೆಯಲ್ಲಿ ತ್ರಿವಿಧಿ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು 7ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಜನವರಿ 21ರಂದು ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಜನವರಿ 22ರಂದು ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಾಂತಮಲ್ಲ ಶಿವಾಚಾರ್ಯರು, ಶಂಭುಲಿಂಗ ಮಹಾಸ್ವಾಮಿಗಳು, ಗುರು ಅಡವೇಶ್ವರ ಶಿವಯೋಗಿಗಳ ಮಠ ಕಲ್ಲೂರು, ಮಲದಕಲ್ ಹಾಗೂ ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅಲ್ಲದೆ ಸಚಿವರು, ಶಾಸಕರು, ವಿವಿಧ ಪಕ್ಷಗಳ ಮುಖಂಡರು ಸೇರಿದಂತೆ ವಿವಿಧ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ.
2026ರಂದು ದಾರಿದೀಪ ಸಂಸ್ಥೆ ರಾಯಚೂರು ವತಿಯಿಂದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಮಹಾಯೋಗಿಗಳ 7ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ 22ನೇ ತಾರೀಕು ರಂಗಮಂದಿರದಲ್ಲಿ ದಾಸೋಹ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. ಈ ದಾಸೋಹ ಕಾರ್ಯದ ನಿಮಿತ್ತ 21-1-2021 ರಾಯಚೂರು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಇದೆ. 2022ರ ನಿಮಿತ್ತ 21ಕ್ಕೂ ಕೂಡ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಅವರ ಪುಣ್ಯ ಶಾಂತಿ ಈ ಒಂದು ಕಾರ್ಯಕ್ರಮದ ಇದು ದಿವ್ಯ ಸಾನ್ನಿಧ್ಯಗಳನ್ನು ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, 1008 ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠ ರಾಯಚೂರು ಇವರು ಇರ್ತಾರೆ. ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೋಮವಾರಪೇಟೆ ಹಿರೇಮಠ ರಾಯಚೂರು ಇವರು ಕೂಡ ಇರ್ತಾರೆ. ಶ್ರೀ ಶಂಭುಲಿಂಗ ಮಹಾಸ್ವಾಮಿಗಳು ಪೀಠಾಧಿಪತಿಗಳು ಶ್ರೀ ಗುರು ಅಡಿವೇಶ್ವರ ಶಿವಯೋಗಿಗಳ ಮಠ ಕಲ್ಲೂರು ಹಾಗೂ ಬಂದಕಲ್ ಹಾಗೂ ಮಾತಾಬಿ ಮಂಜುಳಾ ಜ್ಯೋತಿಯಮ್ಮ ಪದ್ಮಶ್ರೀ ಪುರಸ್ಕೃತರು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿಯವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಹಾಗೂ ಸಚಿವರು, ಶಾಸಕರು, ವಿವಿಧ ಪಕ್ಷಗಳ ಮುಖಂಡರು ಸೇರಿದಂತೆ ಮಹಾನಗರ ಪಾಲಿಕೆ ಆಯುಕ್ತರಾದ ಶ್ರೀ ಜುಬಿನ್ ಮಹಾಪಾತ್ರ ಅವರು ವಿಶೇಷ ಆಮಂತ್ರಿತರಾಗಿ ಆಗಮಿಸಲಿದ್ದಾರೆ. ಆದ ಕಾರಣ ಈ ಪತ್ರಿಕಾಗೋಷ್ಠಿಯ ಮೂಲಕ ಪರಮ ಶ್ರೀ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಮಹಾಯೋಗಿಗಳ 7ನೇ ವರ್ಷ ಪುಣ್ಯಸ್ಮರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮ ನಡೆಯಲು ಅನ್ನದಾಸೋಹ ಕಾರ್ಯಕ್ರಮ ಹಾಗೂ 22 ಎರಡೂ ಕಾರ್ಯಕ್ರಮ ನಡೆಸಲು ನಿಮ್ಮ ಎಲ್ಲಾ ಪತ್ರಿಕಾ ಮಿತ್ರರ ಸಹಕಾರ ನಮ್ಗೆ ಇರಬೇಕು. ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ತೇವೆ.
ಚಂದ್ರಶೇಖರ್ ಇವತ್ತು.
ಮಾನ್ವಿ ಪಟ್ಟಣದಲ್ಲಿ ಅನ್ನಭಾಗ್ಯ ಯೋಜನೆ ಅಡಿ ವಿತರಿಸಲಾದ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ ಎಂದು ದೂರು ನೀಡಿದವರ ವಿರುದ್ಧವೇ ಬಳಗನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದು ಹನುಮೇಶ್ ನಾಯಕ ಆರೋಪಿಸಿದ್ದಾರೆ. ಅಕ್ರಮವನ್ನು ಬೆಳಕಿಗೆ ತರಲು ದೂರು ನೀಡಿದರೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ದೂರುದಾರರನ್ನೇ ಗುರಿಯಾಗಿಸುವುದು ಅನ್ಯಾಯ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅಡಿಯಲ್ಲಿ ಬಡವರಿಗೆ ತಲುಪಬೇಕಾದ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರುವ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕಾಗಿತ್ತು. ಆದರೆ ದೂರು ನೀಡಿದವರ ಮೇಲೆಯೇ ಪ್ರಕರಣ ದಾಖಲಾಗಿರುವುದು ಪ್ರಶ್ನಾರ್ಥಕವಾಗಿದೆ. ಮಾನ್ವಿಯಲ್ಲಿ ಆಲ್ದಾಲ್ ವೀರಭದ್ರಪ್ಪ ಸೇರಿದಂತೆ ಇತರರು ಈ ಅಕ್ರಮದಲ್ಲಿ ನೇರವಾಗಿ ಭಾಗಿಯಾಗಿದ್ದು, ಅಕ್ರಮ ತಡೆದವರನ್ನೇ ಅಕ್ರಮ ಅಕ್ಕಿ ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂದು ಬಳಗನೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಈ ಕುರಿತಂತೆ ಸಚಿವರ ಹಾಗೂ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಆದರೂ ಕೂಡ ಇದುವರೆಗೆ ಕ್ರಮ ಕೈಗೊಳ್ಳದೆ ನಮ್ಮ ವಿರುದ್ಧವೇ ಪ್ರಕರಣ ದಾಖಲಿಸಲಾಗಿದೆ. ಕೂಡಲೇ ಅಕ್ರಮ ತಡೆಗಟ್ಟದಿದ್ದರೆ ಜನರೊಂದಿಗೆ ಗೋದಾಮಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು.
ಯಾರು ಸರ್ ತಡೆಯೋರು? ಹಗಲು ರಾತ್ರಿ ಕಳ್ತನ ಮಾಡ್ತಾರೆ, ತಡೆಯಂತವ್ರು ಯಾರು ಸರ್? ಬಡವ್ರಿಗೆ ಹೋಗೋದಲ್ಲ ಸರ್. ಸಿದ್ದರಾಮಯ್ಯ ಸರ್ ಬಡವ್ರಿಗೆ ಅಂತ ಒಂದು ಯೋಜನೆ ತಂದ್ಬಿಟ್ಟಾರೆ, ಅನ್ನಭಾಗ್ಯ. ಅನ್ನಭಾಗ್ಯನ ಹಗಲು ರಾತ್ರಿ ಕಳ್ತನ ಮಾಡ್ತಾರೆ.
ಅದು ವಿಡಿಯೋ ಫೋಟೋಸ್ ಏನ್ ತಗೊಂಡ್ರಿ?
ಹೌದು ಸರ್.
ಏನ್ ಸಾಕ್ಷಿ ಏನು?
ಸಾಕ್ಷಿ ಫುಲ್ ಕಂಪ್ಲೇಂಟ್ ಮಾಡಿ ಸರ್, ಒಂದು FIR.
ನಾನು ಕಂಪ್ಲೇಂಟ್ ಮಾಡ್ತೀನಿ.
GPS
Ramesh Naik ಸರಿ ಇಲ್ಲ. ನಾನು ಸರಿಯಿಲ್ಲ.
ಸಾಕ್ಷಿ.
ಮಾಡಿ ಏನ್ ಮಾಡ್ಯಾರ ನೀವು? ಏನಪ್ಪ?
ಅಲ್ಲಿ ಮುಂದೆ ನಿಂತಲ್ಲಿ ಕಾಲ್ ಮಾಡ್ತೀವಿ ಸರ್, ಯಾರು ಬರಲ್ಲ.
ರಮೇಶ್ ನಾಯ್ಕ ಅವ್ರಿಗೆ ಯಾಕೆ?
ನೀವು ಹೇಳೋದು ಅರ್ಥ ಆಗವಲ್ದು.
FIR 19/6.
ನೀವ್ ಯಾಕೆ ಹೋಗಿಲ್ಲ? ನೀವ್ ಯಾಕೆ ಬಂದ್ರಿ?
ನಾವು ಹೋಗಿಲ್ಲ ಸರ್. ನಾನು ಒಂದು ಕಂಪ್ಲೇಂಟ್ ಮಾಡ್ತೀನಿ, ಬಡವ್ರ ಯೋಜನೆ ಕಳ್ತನ ಮಾಡ್ತಾರೆ ಇವ್ರು ಅಂತೇಳಿ ನಾನು.
ಏನ್ ಮಾಡ್ತೀರಿ? ಮಾನ್ಯ ಮಾಡ್ತೀರಿ, ಬಿಡೋದು ಮಾಡ್ತೀರಿ?
ನಾನು ಮಾನವಿ ಮಾಡ್ತೀನಿ ಸರ್, ಮಾನವಾಗಿ ಮಾಡ್ತೀನಿ. ಎಲ್ಲ ಡಿಪಾರ್ಟ್ಮೆಂಟ್ ಹೇಳ್ತೀನಿ. ಅವ್ರು ಏನ್ ಮಾಡ್ತಾರೆ, ಅದೇ ಕಾನೂನಾಗಿ ಇಲ್ಲಿ ಬಳಗನೂರಾಗ ರಮೇಶ್ ಅಕ್ಕಿ ಕಳ್ತನ ಮಾಡ್ತಾನೆ ಅಂತೇಳಿ ನಮಗೆ FIR ಮಾಡ್ತಾರೆ ಸರ್. ನಾನು ಕಂಪ್ಲೇಂಟ್ ಹಾಕಿರ್ತೀನಿ.
ಸ್ವಂತ ಯಾವ ಮನೆ?
ಹಾ?
ನಿಮ್ ಸ್ವಂತ ಯಾವ?
ಮಾಡಿ ಸರ್.
ಬಳಗದವ್ರು ನೀವ್ ಯಾಕೆ ಅರ್ಥ ಮಾಡ್ತೀರಿ?
ನಾ ಮಾಡಲ್ಲ ಸರ್. ಇವ್ರು ತಾವು ಅಧಿಕಾರ ಐತೆ ಅಂತೇಳಿ, ದುಡ್ಡಿನ ಆನಂದ ಐತೆ ಅಂತೇಳಿ ಆಲ್ರೆಡಿ ವೀರಭದ್ರಪ್ಪ, ಪುರುಷಿವಪ್ಪ, ಚಂದ್ರಶೇಖರ್, ಇಮಾಮ್ ಸಾಬ್ ನಮ್ಮ ಇನ್ವಾಲ್ವ್ ಮಾಡ್ತಾರೆ ಸರ್, ಕೇಸ್ ಮಾಡಿಸ್ತಾರೆ. ಸಂಬಂಧ ಇಲ್ಲ ಸರ್ ಆ ಕೇಸಿಗೆ ನಮಗೇನಿಲ್ಲ. ನಾವು ಅನ್ನ ಭಾಗ್ಯದ್ದು ನಾವು ತಡೀರಿ ಅಂತ ಒಂದು ಕಂಪ್ಲೇಂಟ್ ಕೊಡ್ತೀವಿ. ನಾವು ನ್ಯಾಯಬದ್ಧವಾಗಿ ಅಕ್ಕಿ, ಬಡವ್ರ ಅಕ್ಕಿ ಮಂದಿಗೆ ಹೋಗ್ಲಾರ ಮಂದಿಗೆ ಕಳ್ಸ್ರಿ, ನೀವು ತಿನ್ನಬೇಡ್ರಿ. ಅವ್ರು ರಾತ್ರಿ ಗೋಡೌನ್ನಾಗ ಟೋಟಲ್ ಮಾಲ್ ಇರ್ತದೆ ಸರ್. ಮಾಲ್ ಇದ್ದಾಗ ನಾನು ಎವಿಡೆನ್ಸ್
ಊರಲ್ಲಿ ಮಿನಿಸ್ಟರ್ MLA ಹೇಳ್ಬೇಕು, ಏನಂಗ ಆಗ್ತಲ್ಲ.
ಸರ್, ನಾನು ಎಲ್ಲರ ಗಮನಕ್ಕೆ MLA sir ಬಂದು ತಿಳಿಸಿಲ್ಲ ಸರ್. ಉಳ್ಕೆದ ಎಲ್ಲರ ಗಮನಕ್ಕೆ ತಿಳಿಸಿನಿ ಸರ್. ಮಿನಿಸ್ಟ್ರಿಗೂ ಕಾಲ್ ಮಾಡಿ ಒಂದ್ಸಲ, ಅವ್ರಿಗೆ ಕಾಲ್ ಮಾಡಿದ್ರೆ ಮಾತಾಡೋಣ ಸರ್, ನೋಡೋಣ ಅಂತಾರೆ. ಅವ್ರು ತಲೆ ಹಾಕೇನಿಲ್ಲ ಸರ್. ಅಮಾಯಕ GPS ಕೊಡ್ತೀವಿ ಸರ್.
ಫೋಟೋ ಫೋಟೋ
GPS photo ಇಲ್ಲ ಗಾಡಿ.
ಅದಕ್ಕೆ ಅವ್ರಿಗೆ ಹಚ್ಚಿ FIR ಮಾಡುವಾಗ ಕೊಡ್ಬೇಕು ನೀವು ಕಮಿಷನರ್.
ಕೊಟ್ಟಿಲ್ಲ ಸರ್ ಎಲ್ಲ ಟೋಟಲ್.
ಈಗ ಏನಾಗ ನೆಕ್ಸ್ಟ್ ಆಗ್ತದೆ ನೆಕ್ಸ್ಟ್?
ಸರ್, ನಮ್ಮ ಅನ್ನ ಭಾಗ್ಯದ ಅಕ್ಕಿ ಬಡವ್ರಿಗೆ ಹೋಗೋದು ತಡಿಬೇಕು ಸರ್.
ನೀವೇನ್ ಮಾಡ್ತೀರಿ ತಡಿಲಿಕ್ಕಂದ್ರೆ?
ಏನ್ ಸರ್?
ತಡಿಲಿಲ್ಲ ನೀವೇನ್ ಮಾಡ್ತೀರಿ ನೆಕ್ಸ್ಟ್?
ನಡೆದು ಹೋರಾಟ ಮಾಡ್ತೀವಿ ಸರ್, ಉಗ್ರ ಹೋರಾಟ. ಇಲ್ಲ ಅಂದ್ರೆ ನಾವು ಮಿಲ್ಲು ಸೀಜ್ ಮಾಡ್ತೀವಿ. ನಾವು ಯಾವಾಗ ಸರ್, ಇವ್ರು ಯಾರು ಅಧಿಕಾರಿಗಳು ತಡೆದಿಲ್ಲ ಅಂತ ನಾವು ಮಿಲ್ಲಿಂದ ಹೋಗಿ ಮಾಲಿಂದ ಸೀಜ್ ಮಾಡ್ತೀವಿ.